ಎಲ್ರಿಗೂ ನಮಸ್ಕಾರ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತು ಮುಂದಿನ ಭಾಗವನ್ನು ಕೇಳೋಣ ಸ್ನೇಹಿತರೆ. ಆತ್ರೇಯ ಗುರುಗಳು ಶಂಕರರನ್ನು ಮನೆಗೆ ವಾಪಸ್ ಕಳಿಸ್ತಾರೆ. ಒಂದು ಸಂಕ್ರಮಣ ದಿನ ಅಮ್ಮ ಆರ್ಯಾಂಬ ನದಿಗೆ ಹೋಗಿ ಸ್ನಾನ ಮಾಡಬೇಕು. ಪೂರ್ಣ ನದಿ ಮನೆಯಿಂದ ಸ್ವಲ್ಪ ದೂರ, ಅಲ್ಲಿಗೆ ಹೋಗಿ ಸ್ನಾನ ಮಾಡಿದ್ರು. ನೀರು ತುಂಬಿಕೊಂಡು ಕೊಡದಲ್ಲಿ ವಾಪಸ್ ಬರುತ್ತಿದ್ರು. ಅವರ ಜೊತೆಗಾರರು ಅವ್ರ ಜೊತೆಗೆ ಬರ್ತಾಯಿದ್ರು. ಭಾರಿ ಬಿಸಿಲು, ಕಾಲುಗಳು ಅವರಿಗೆ ತುಂಬ ಸುಡ್ತಾ ಇದ್ದಂತೆ. ಆ ಸಮಯದಲ್ಲಿ ತಲೆ ಸುತ್ತು ಬಂದು ಅಮ್ಮ ಆರ್ಯಾಂಬ ಅಲ್ಲೇ ಬಿದ್ದುಬಿಟ್ರಂತೆ. ಕೊಡನು ಕೆಳಗೆ ಬೀಳಿಸ್ಕೊಂಡು ಅವರು ಬಿದ್ದುಬಿಡ್ತಾರೆ ಕೆಳಗೆ. ಅಲ್ಲಿದ್ದಂಥ ಜೊತೆಗಾರರು ಸ್ವಲ್ಪ ಅವರನ್ನು ಎತ್ತಿ ಸಮಾಧಾನ ಮಾಡ್ತಾರೆ. ಅಷ್ಟರಲ್ಲೇ ಶಂಕರರು ಓಡಿ ಬಂದು ಅಮ್ಮನ ತಲೆಯನ್ನು ತೊಡೆ ಮೇಲೆ ಇಟ್ಕೊತಾರೆ. ಯಾಕಮ್ಮ ಏನಾಯಿತು ಅಂತ ಕೇಳ್ತಾರೆ. ಸ್ವಲ್ಪ ಮರದ ಕೆಳಗೆ ಕುಳಿತುಕೋ ಅಂತ ಅವರಿಗೆ ಹೇಳ್ತಾರೆ. ಆಗ ಅವರನ್ನು ನೋಡಿ, ಎರಡೇ ದಾರಿ ಇರೋದು ಅಮ್ಮ ಅಂತಾರೆ. ಅದಕ್ಕೆ ಅಮ್ಮ ಆರ್ಯಾಂಬ ಶಂಕರರನ್ನು ಕೇಳ್ತಾರೆ, ಏನಪ್ಪ ಅದು ಅಂತ. ಒಂದು, ನಿನಗೆ ಶಕ್ತಿ ಬರಬೇಕು. ಎರಡನೇದು, ಪೂರ್ಣ ನದಿ ನಮ್ಮ ಮನೆಗೆ ಹತ್ರ ಬರಬೇಕು. ಇವೆರಡರಲ್ಲಿ ಒಂದು ಆಗಬೇಕು ಅಂತ ಅಮ್ಮಂಗೆ ಹೇಳ್ತಾರೆ. ಆಗ ಅಮ್ಮ ನಗ್ತಾರೆ, ಪೂರ್ಣ ನದಿ ಹೇಗೆ ಬರುತ್ತೋ ಅಂತ. ಆದರೆ ಶಂಕರನ ಮುಖವನ್ನು ನೋಡಿ ಏನೋ ಮಾಡೋ ರೀತಿ ಕಾಣಿಸ್ತಾ ಇದೆ ಇವನು ಅಂತ ಅಮ್ಮಂಗೆ ತಿಳಿಯುತ್ತೆ. ಸಾಯಂಕಾಲ ಸಂಧ್ಯಾ ವಂದನೆ ಮಾಡಿ ಪೂಜೆ ಮಾಡಿ ಶಂಕರರು ಕುಳಿತುಕೊಂಡು ತಾಯಿ ಭಾಗೀರಥಿಯನ್ನು ಬೇಡ್ಕೋತಾರೆ, ಪ್ರಾರ್ಥನೆ ಮಾಡ್ತಾರೆ. ಅಮ್ಮ ಭಾಗೀರಥಿ, ಭಗೀರಥನಿಗಾಗಿ ಸ್ವರ್ಗದಿಂದ ಇಳಿದು ಬಂದಿದ್ದೀಯಾ, ನೀನು ಇಲ್ಲಿ ಪೂರ್ಣೆಯಾಗಿ ಬಂದಿದ್ದೀಯಾ. ನನ್ನ ತಾಯಿಗೆ ಈಗ ಆಗೋದಿಲ್ಲ, ಅಶಕ್ತಳಾಗಿದ್ದಾಳೆ, ಆಕೆ ಮೇಲೆ ಕೃಪೆ ತೋರು ತಾಯಿ, ನಮ್ಮ ಮನೆಯ ಹತ್ತಿರ ಬಾ ಅಂತ ಬೇಡ್ಕೊಂಡ್ರಂತೆ. ಸಾಯಂಕಾಲ ಅನ್ನೋ ಅಷ್ಟೊತ್ತಿಗೆ ಹನಿ ಹನಿ ಮಳೆ ಸುರಿದು ರಾತ್ರಿಯೆಲ್ಲ ಅಸಾಧ್ಯ ಮಳೆ. ಅದು ಎಷ್ಟು ಜೋರು ಮಳೆ ಬಂತು ಅಂದರೆ ಪೂರ್ಣಾ ನದಿಗೆ ಪ್ರವಾಹ ಬಂದುಬಿಡ್ತಂತೆ. ಆ ಪ್ರವಾಹ ಇವರ ಮನೆ ತನಕ ಬಂತು. ಮರುದಿನ ಪ್ರವಾಹ ಕಮ್ಮಿ ಆಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡ್ರೆ ಬೆಳಿಗ್ಗೆ ನೋಡಿದ್ರೆ ಜುಳು ಜುಳು ನಾದ ಮನೆಯಲ್ಲೇ ಕೇಳಿಸ್ತಿತ್ತಂತೆ. ಊರೆಲ್ಲ ಮಾತಾಡಲಿಕ್ಕೆ ಶುರು ಮಾಡ್ತಾರಂತೆ, ಬಾಲಶಂಕರನ ಪ್ರಾರ್ಥನೆಗೆ ಒಪ್ಪಿ ಪೂರ್ಣಾ ನದಿ ಮನೆ ಹತ್ರನೇ ಬಂದುಬಿಟ್ಲು ಅಂತ. ಆದರೆ ಇವನ್ನೆಲ್ಲ ನೋಡಿ ಶಂಕರನಿಗೆ ಮನಸ್ಸು ತುಂಬ ಒದ್ದಾಡ್ತಾ ಇತ್ತಂತೆ, ಏನೋ ಒಂದು ರೀತಿ ಸಮಾಧಾನ ಇಲ್ಲ. ಆ ಸಮಯದಲ್ಲಿ ಬೃಹದಾರಣ್ಯ ಉಪನಿಷತ್ತು ಓದುವಾಗ ಆ ಮಧುಕಾಂಡದ ಒಂದು ಅಧ್ಯಯನದಲ್ಲಿ ವಿಚಿತ್ರವಾದ ಒಂದು ಅನುಭವವಾಗುತ್ತಂತೆ. ಯಾಜ್ಞವಲ್ಕ್ಯರರು ತಾವು ಎಲ್ಲವನ್ನ ಬಿಟ್ಟು ಜ್ಞಾನ ಮಾರ್ಗ ಸಾಧನೆಗೆ ಕಾಡಿಗೆ ಹೋಗ್ತೇನೆ ಅಂತ ಹೇಳ್ತಿದ್ರಂತೆ. ಇದು ಶಂಕರರನ್ನು ಏಕೆ ಕಾಡ್ತಿತ್ತು?
ಯಾಜ್ಞವಲ್ಕ್ಯರು ಚಿಕ್ಕವರಲ್ಲ, ಮಹಾ ತಪಸ್ವಿಗಳು. ಇವರಿಗೆ ಎರಡು ಹೆಂಡತಿಯರಿದ್ರಂತೆ. ಒಬ್ಬರು ಮೈತ್ರೇಯಿ, ಇನ್ನೊಬ್ಬರು ಕಾತ್ಯಾಯಿನಿ. ಕಾತ್ಯಾಯಿನಿ ಗೃಹಿಣಿ, ಮೈತ್ರೇಯಿಯವರು ಜ್ಞಾನಪಿಪಾಸು. ಆಗ ಯಾಜ್ಞವಲ್ಕ್ಯರು ಹೇಳ್ತಾರಂತೆ, ಇಬ್ಬರು ಹೆಂಡತಿರಿಗೆ ಕುರಿತು ತಿಳಿಸ್ತಾರಂತೆ, ನಾನು ತಪಸ್ಸಿಗೆ ಹೋಗ್ತಾ ಇದ್ದೀನಿ, ನನ್ನ ಶಿಷ್ಯ ಸಂಪತ್ತು, ಗೋ ಸಂಪತ್ತು ಇದನ್ನೆಲ್ಲ ನಿಮ್ಮಿಬ್ಬರಿಗೂ ಹಂಚಿ ಹೋಗ್ತೇನೆ ಅಂತ ಹೇಳ್ತಾರಂತೆ. ಕಾತ್ಯಾಯಿನಿ ಏನನ್ನು ಕೇಳಲಿಲ್ವಂತೆ. ಆದರೆ ಮೈತ್ರೇಯಿ, ಇಷ್ಟು ದೊಡ್ಡ ಆಸ್ತಿಯನ್ನು ಹಂಚಿ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳ್ತಾರಂತೆ. ಆಗ ಜ್ಞಾನ ಸಂಪಾದನೆಗೆ ಹೋಗಬೇಕಾಗಿದೆ ಅಂತ ಯಾಜ್ಞವಲ್ಕ್ಯರು ಹೇಳ್ತಾರಂತೆ. ಆಗ ಮೈತ್ರೇಯಿ ಕೇಳ್ತಾಳೆ, ಇಷ್ಟೆಲ್ಲ ಏಕೆ ಬಿಟ್ಟು ಹೋಗ್ತಿದ್ದೀರಿ? ಆಗ ವಲ್ಕ್ಯರರು ಹೇಳ್ತಾರಂತೆ, ನನಗೇನು ಇದೇನು ಪ್ರಯೋಜನ ಅನ್ನಿಸ್ಲಿಲ್ಲ ಅಂತ ಹೇಳ್ತಾರೆ. ಆಗ ಮೈತ್ರೇಯಿ, ಪ್ರಯೋಜನ ಇಲ್ಲದೆ ಇರುವುದನ್ನು ನನಗೆ ಯಾಕೆ ಕೊಡ್ತಾ ಇದ್ದೀರಾ? ಮತ್ತೆ ನೀವು ಯಾವುದನ್ನು ಪ್ರಯೋಜನ ಅಂತ ಹುಡುಕಿಕೊಂಡು ಹೋಗ್ತಿದ್ದೀರಲ್ಲ ಅದನ್ನು ಕೊಡಿ ಅಂತ ಕೇಳ್ತಾಳಂತೆ. ಏಕೆಂದರೆ ಶಿಷ್ಯ ಸಂಪತ್ತು, ಗೋ ಸಂಪತ್ತು ಇವೆಲ್ಲ ಶಾಶ್ವತತೆಯನ್ನು ಕೊಡುತ್ತದೆ ಇಲ್ವೋ ಅಂತ ಅವರಿಗೆ ಗೊತ್ತಿರುತ್ತೆ ಯಾಜ್ಞವಲ್ಕ್ಯರಿಗೆ. ಇದು ಶಾಶ್ವತ ಅಲ್ಲ ಅಂತ ಅವರು ತಿಳ್ಕೊಂಡಿರ್ತಾರೆ. ಅದಕ್ಕೆ ಇದು ಬೇಕಾಗಿಲ್ಲ ಅಂಥೇಳಿ ಹೆಂಡ್ತಿಗೆ ಹೇಳ್ಬೇಕಾರೆ ಆ ಒಂದು ಮಾತು ಶಂಕರರು ಓದುವಾಗ ಅಂದ್ಕೊಂಡ್ರಂತೆ, ಯಾಜ್ಞವಲ್ಕ್ಯರ ಹತ್ರ ಎಲ್ಲವೂ ಇದೆ, ಇದನ್ನೆಲ್ಲ ಬಿಟ್ಟು ಯಾವುದಕ್ಕೆ ಹೋದರು? ಜ್ಞಾನವನ್ನು ಪಡೆದುಕೊಳ್ಳೋಕೆ ಹೋದರು, ಜ್ಞಾನ ಪಡ್ಕೊಳ್ಳೋಕ್ಕೆ ಇವೆಲ್ಲ ಬೇಡ ಅಂದಾಗೆ ಆಯಿತು. ಹಾಗಾದರೆ ನಾನು ಹಾಗೇ ಮಾಡಬೇಕು, ಎಲ್ಲವನ್ನು ಬಿಟ್ಟು ಜ್ಞಾನವನ್ನು ಬೆನ್ನತ್ತಬೇಕು ನಾನು ಅಂದ್ಕೊಂಡ್ರಂತೆ. ಹಾಗಾದರೆ ಜ್ಞಾನ ಎಲ್ಲಿ ಸಿಗುತ್ತೆ? ಅಲ್ಲಿ ಹೋಗಬೇಕು. ಹಾಗಾದರೆ ಅಂತಹ ಗುರುಗಳು ಎಲ್ಲಿ ಸಿಗ್ತಾರೆ ನನಗೆ? ಗುರು ಇಲ್ಲದೆ ಜ್ಞಾನ ಸಿಗೋದು ಸಾಧ್ಯ ಇಲ್ಲ. ಅಂಥ ಗುರುಗಳು ಸಿಗ್ತಾರೆ ಎಲ್ಲಿ ನನಗೆ ಅಂತ ಹುಡುಕಾಟ. ಈ ರೀತಿ ಹುಡುಕಾಟದಲ್ಲಿ ಇರ್ತಾರಂತೆ ಬಾಲಶಂಕರರು. ಈ ಹುಡುಕಾಟದಲ್ಲಿ ಇರುವಾಗ ಆ ಸಮಯದಲ್ಲೇ 4 ಜನ ಹಿರಿಯ ಬ್ರಾಹ್ಮಣರು ಬರ್ತಾರಂತೆ ಅವ್ರ ಮನೆಗೆ. ಅವರನ್ನು ನೋಡಿ ಕೂರಿಸಿ ಬಾಲಶಂಕರರು ಸತ್ಕಾರ ಮಾಡ್ತಾರಂತೆ. ಆಗ ಅವರನ್ನು ಕೇಳ್ತಾರಂತೆ, ನೀವು ಎಲ್ಲಿಂದ ಬಂದಿದ್ದೀರಿ ಅಂತ. ಆಗ ಆ ಬ್ರಾಹ್ಮಣರು ಹೇಳ್ತಾರೆ, ತಮ್ಮ ತಮ್ಮ ಪರಿಚಯನ ಮಾಡಿಕೊಂಡು, ನಾವೆಲ್ಲ ಹಿಮಾಲಯದಲ್ಲಿ ಇದ್ದೋರಪ್ಪ, ತೀರ್ಥಕ್ಷೇತ್ರಕ್ಕೆ ಹೋಗಬೇಕು, ಹಾಗೆಯೇ ಸಾಧಕರೆಲ್ಲರನ್ನ ಭೇಟಿಯಾಗಬೇಕು ಅಂತ ಈ ಬಯಲು ಸೀಮೆಗೆ ಬಂದಿದ್ದೀವಿ ನಾವು. ಹಾಗೆಯೇ ನಿನ್ನ ಬಗ್ಗೆ ತುಂಬ ಸುದ್ದಿ ಕೇಳಿದ್ದೀವಿ, ತುಂಬ ಪ್ರತಿಭಾಶಾಲಿ ನೀನು, ಜ್ಞಾನ ನಿನ್ನ ಕಡೆ ಇದೆ ಅಂತ, ತೀಕ್ಷ್ಣವಾದ ವೈಖರಿ ಇದೆ ಅಂತ ಕೇಳಿದ್ದೀವಿ, ಅದಕ್ಕೆ ನೀನು ನೋಡ್ಕೊಂಡು ಹೋಗಬೇಕು ಅಂತ ಬಂದಿದ್ದೀವಪ್ಪ ಅಂತ ಹೇಳ್ತಾರಂತೆ ಆ ಬ್ರಾಹ್ಮಣರು. ಆಗ ಶಂಕರರಿಗೆ ಕೇಳ್ತಾರೆ ಆ ಬ್ರಾಹ್ಮಣರು, ನಿನಗೆ ಏನಾಗಬೇಕಪ್ಪ ಅಂತ ಕೇಳ್ತಾರಂತೆ. ಆಗ ಶಂಕರರು ಹೇಳ್ತಾರೆ, ಸರಿಯಾದ ಸಮಯಕ್ಕೆ ನೀವೆಲ್ಲ ಬಂದಿದ್ದೀರಾ, ಜಗತ್ತನ್ನು ನೋಡಿದವರು ನೀವು, ನಾನು ನೋಡಿಲ್ಲ. ನನ್ನ ಗುರುಗಳು ಯಾರು ಅಂತ ಹೇಳಿದರೆ ಆ ಗುರುಗಳನ್ನು ಹುಡ್ಕೊಂಡು ನಾನು ಹೋಗ್ತೀನಿ ಅಂತ. ಆಗ ಬ್ರಾಹ್ಮಣರು ಹೇಳ್ತಾರಂತೆ, ಒಬ್ಬರು ಇದ್ದಾರೆ ನಿನಗೆ ಸರಿಸಮಾನಾದ ಗುರುನೇ ಅವರು, ನಿನ್ನ ತೀಕ್ಷ್ಣ ಬುದ್ಧಿಗೆ ಅವರೊಬ್ಬರು ನರ್ಮದಾ ನದಿ ಮೇಲೆ ಓಂಕಾರನಾಥ ಕ್ಷೇತ್ರದ ಬಳಿ ಗುಹೆ ಒಂದರೊಳಗೆ ತಪೋಮಗ್ನರಾಗಿ ಇದ್ದಾರೆ ಒಬ್ಬರು, ಅವರ ಹೆಸರೇ ಗೋವಿಂದ ಭಗವತ್ಪಾದರು ಅಂತ ಹೇಳ್ತಾರಂತೆ. ಇವರು ಗೌಡಪಾದಾಚಾರ್ಯರ ಶಿಷ್ಯರು, ಗುಹೆಯಲ್ಲಿ ಕುಳಿತಿರ್ತಾರೆ, ಯೋಗ ಸಾಧನೆ ಮಾಡಿದವರು, ಆತ್ಮನಿಷ್ಠರು, ಇವರ ಬಳಿ ಹೋಗು ಅಂತ ಆ ಬ್ರಾಹ್ಮಣರು ಬಾಲಶಂಕರರಿಗೆ ತಿಳಿಸ್ತಾರಂತೆ. ಆಗ ಶಂಕರರು, ಆಯಿತು ಗುರುಗಳು ಸಿಕ್ಕರು, ನಾನು ಹೋಗ್ತೀನಿ ಅಂತ ರೆಡಿ ಆಗ್ತಾರಂತೆ. ಮುಂದಕ್ಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿ ತನಕ ಧನ್ಯವಾದಗಳು.